ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ, ಚೆನ್ನಾಗಿರ್ತೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋದ ವಿಶೇಷತೆ ಏನಂದರೆ, ನಮ್ಮ ಚಿಕ್ಕಮಗಳೂರಲ್ಲಿ ಕೋಟೆ ಹತ್ರ ಇರೋ ಮೆಡಿಕಲಲ್ಲಿ ಮೆಡಿಸನ್ ತೊಗೊಳಕ್ಕೆ ಹೋಗ್ದಿದ್ದ ವ್ಯಕ್ತಿ ಮೆಡಿಸನ್ ತೊಗೊಳಕ್ಕೆ ಮಾತ್ರೆ ಖರೀದಿ ಮಾಡ್ತಾಯಿದ್ರು. ಮಾತ್ರೆ ನುಂಗಬೇಕು, ನೀರು ಕೊಡಿ ಅಂತ ಹೇಳಿದರು. ಆ ಸಮಯದಲ್ಲಿ ಅವರಿಗೆ ಹೃದಯಘಾತವಾಗಿ ಸಾವನ್ನಪ್ಪಿದ್ದಾರೆ. ಇದು ಒಂದು ದುರದೃಷ್ಟಕರ ಅಂತ ಹೇಳ್ಬೋದು. ಈ ವಿಡಿಯೋನ ನೋಡಿ ನಿಮಗೆ ಏನನ್ಸುತ್ತೆ ಗೊತ್ತಾಗುತ್ತೆ, ಹೇಳ್ತೀನಿ, ಆಮೇಲೆ ಮಾತಾಡೋಣ ಅಂತೆ. ಹೃದಯಘಾತ ನೋಡಿ, ಹಿಂದ್ಗಡೆ ಕಾಣ್ತಾ ಇದೆಯಲ್ಲ ವಿಡಿಯೋದಲ್ಲಿ, ಹೃದಯಘಾತ ಆಗಿದೆ ನೋಡಿ. ಮಾತ್ರೆ ತಗೊಳಕ್ಕೆ ಅಂತ ಬಂದಿದ್ದಾರೆ ಮೆಡಿಕಲ್ ಶಾಪಿಗೆ. ಮೆಡಿಕಲ್ ಶಾಪಲ್ಲಿ ಮಾತ್ರೆ ತಗೋಬೇಕು, ಇನ್ನೇನು ನೀರು ಕೊಡಿ ಅಂತ ನಾವು ಕೇಳಿದ್ದಾರೆ, ಇಲ್ಲೇ ನುಂಗಬೇಕು ಅಂತೇಳಿ ನೀರು ಸಹ ಕೊಡಕ್ಕೆ ಹೋಗಿದ್ದಾರೆ. ಆ ಟೈಮ್ನಲ್ಲಿ ಅವರಿಗೆ ಹೃದಯಘಾತವಾಗಿದ್ದಾರೆ. ಈ ಹೃದಯಘಾತ ಅನ್ನೋದೇ ಒಂದು ವಿಚಿತ್ರ ಆಗ್ಬಿಟ್ಟಿದೆ. ಈಗ ಹೃದಯಾಘಾತ ಬರ್ತಾ ಇರೋದು ಸಣ್ಣ ಮಕ್ಕಳಿಗೂ ಸಹ ಬರ್ತಾ ಇದೆ. 10 ವರ್ಷ, 15 ವರ್ಷ, 20 ವರ್ಷ, 25 ವರ್ಷ, ಅವಾಗಲೆಲ್ಲ 60 ವರ್ಷ, 70 ವರ್ಷಕ್ಕೆ ಅಂತ ಇದ್ರು. ಈಗಿನ ಫುಡ್ಡು, ಈಗಿನ ತರಕಾರಿ, ಈಗಿನ ಆಹಾರ ಪದ್ಧತಿ ಬದಲಾವಣೆ ಆಗಲಿಲ್ಲ ಅಂತೇಳಿದ್ರೆ ಖಂಡಿತವಾಗ್ಲೂ ಎಲ್ಲರೂ ಹೃದಯಘಾತಕ್ಕೆ ಹೊಣೆ ಆಗ್ತಾರೆ, ಸಾವನ್ನಪ್ತಾರೆ. ನೀವುಗಳು ಮಾಡ್ಬೇಕಾರೋದು ಇಷ್ಟೇನೆ. ಈ ಹೃದಯಘಾತ ಬರಬಾರ್ದು ಅಂತ ತಡೆಗಟ್ಟಬೇಕು ಅಂತ ಹೇಳಿದ್ರೆ ನೀವುಗಳು ಮಾಡ್ಬೇಕಾರೋದು ಏನಪ್ಪ ಅಂತ ಹೇಳಿದ್ರೆ, ಸ್ವಲ್ಪ ನಿಮ್ಮ ಆಹಾರ ಪದ್ಧತಿಯಲ್ಲಿ ಬದಲಾವಣೆ ಮಾಡ್ಕೊಳ್ಳಿ. ನೀವು ಆಹಾರ ಪದ್ಧತಿಯಲ್ಲಿ ಬದಲಾವಣೆ ಮಾಡಿಕೊಂಡ್ರೆ ನಿಮ್ಮ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಅದು ಅಲ್ಲ ಅಂದರೆ ನೀವು ಯೋಗಾಸನ, ಮೆಡಿಟೇಷನು ಈ ಹೇಳ್ತಾ ಹೋದ್ರೆ ತುಂಬ ಇದೆ ಕಣ್ರಿ. ನೀವು ದಯವಿಟ್ಟು ಆಹಾರ ಪದ್ಧತಿಯಲ್ಲಿ ಬದಲಾವಣೆ ಮಾಡ್ಕೊಳ್ಳಿ. ನಿಮ್ಮ ಆಹಾರ ಪದ್ಧತಿಯಿಂದನೇ ಈ ರೀತಿ ಹೃದಯಘಾತ ಆಗ್ತಾ ಇರೋದು. ಆಗಿನ ಫುಡ್ಡು ಈಗಿನ ಫುಡ್ಡಿಗೂ ವ್ಯತ್ಯಾಸ ಹೇಳ್ತಾ ಹೋದರೆ ತುಂಬ ಇದೆ ಅಂತ ಹೇಳ್ತಾ ನಾನು ಹೇಳ್ತಾ ಇರೋದು ಇಷ್ಟೇ. ಈ ಹೃದಯಘಾತವನ್ನು ತಡೆ ಕಟ್ಟಬೇಕು ಅಂದರೆ ನೀವು ಆಹಾರ ಪದ್ಧತಿಯಲ್ಲಿ ಬದಲಾವಣೆ ಮಾಡಿಕೊಳ್ಳೇಬೇಕು. ಧನ್ಯವಾದಗಳು. ನೋಡ್ತಾ ಇದ್ದೀರಲ್ಲ ವೀಕ್ಷಕರೇ, ಈ ರೀತಿ ಆಗುತ್ತೆ. ದಯವಿಟ್ಟು ನಾನು ಹೇಳೋದನ್ನ ಕೇಳಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಈ ರೀತಿ ಅನುಭವ ಆಗಬಾರ್ದು ಅಂದರೆ ವಿಡಿಯೋನ ನೋಡಿ.